ನಮಸ್ಕಾರ ಸ್ನೇಹಿತರೆ, anil infos YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಈ ವಿಡಿಯೋದಲ್ಲಿ ಕ್ರೋಯೇಶಿಯಾ ದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇಶದಲ್ಲಿ ಕಣ್ಣು ಹಾಯಿಸಿದಷ್ಟು ಎಲ್ಲಿ ನೋಡಿದ್ರೂ ಪ್ರಕೃತಿಯ ಸೌಂದರ್ಯ, ಮನಮೋಹಕ ದೃಶ್ಯಗಳು ಕಾಣಿಸುತ್ತಾ ಇರುತ್ತವೆ. ಪ್ರಪಂಚದಲ್ಲಿನ ಅತಿ ಚಿಕ್ಕ ಪಟ್ಟಣ ಈ ದೇಶದಲ್ಲಿಯೇ ಇದೆ. ಇಲ್ಲಿನ ಹುಡುಗಿಯರು ಸುಂದರವಾಗಿ ಇರುತ್ತಾರೆ, ಅಲ್ಲದೆ ಅತ್ಯಂತ ವಿನಯದಿಂದ ಇರುತ್ತಾರೆ. ಈ ದೇಶದ ಫುಟ್ಬಾಲ್ ತಂಡವು 2018ರಲ್ಲಿ ಫಿಫಾ ವರ್ಲ್ಡ್ ಕಪ್ನಲ್ಲಿ ಫ್ರಾನ್ಸ್ನೊಂದಿಗೆ ಫೈನಲ್ ಮ್ಯಾಚ್ ತನಕ ಹೋರಾಡಿ ಸೋಲುತ್ತದೆ. ಇಲ್ಲಿ ಹಾಲಿವುಡ್ ಸಿನಿಮಾಗಳಲ್ಲದೆ ನಮ್ಮ ದೇಶದ ಸಿನಿಮಾಗಳ ಶೂಟಿಂಗ್ ಕೂಡ ನಡೆಯುತ್ತದೆ. ಈ ದೇಶ ಮತ್ಯಾವುದೂ ಅಲ್ಲ, ಸೌತ್ ಈಸ್ಟ್ ಯುರೋಪ್ನಲ್ಲಿನ ಒಂದು ಚಿಕ್ಕ ದೇಶ ಕ್ರೋಯೇಶಿಯಾ. ಈ ದೇಶದ official name Republic of Croatia. East ಯುರೋಪ್ನಲ್ಲಿನ ಒಂದು ಚಿಕ್ಕ ದೇಶವಿದು. ಇದು ಬಾಲ್ಕನ್ ದೇಶಗಳಲ್ಲಿ ಒಂದಾಗಿ ಇದೆ. ಈ ದೇಶವನ್ನು 20 ಕೌಂಟಿಗಳಾಗಿ ವಿಂಗಡಿಸಲಾಗಿದೆ. ಈ ದೇಶದ ಉತ್ತರ ದಿಕ್ಕಿನ ಗಡಿಗಳು ಸ್ಲೊವೇನಿಯಾ, ಹಂಗೇರಿ, ಈಶಾನ್ಯ ಗಡಿಯಲ್ಲಿ ಸರ್ಬಿಯಾ, ಪೂರ್ವ ದಿಕ್ಕಿನಲ್ಲಿ ಬೋಸ್ನಿಯಾ ಹೆರ್ಜೆಗೋವಿನಾ, ಆಗ್ನೇಯವಾಗಿ ಮ್ಯಾಂಟಿನಿಗ್ರೋ ದೇಶಗಳು ಇರುತ್ತವೆ. ಈ ದೇಶದ ವಿಸ್ತೀರ್ಣ 56,594 ಚದರ ಕಿಲೋಮೀಟರ್ಗಳು. ಈ ದೇಶದ ಜನಸಂಖ್ಯೆ ಸುಮಾರು 94 ಲಕ್ಷ. ಅತ್ಯಧಿಕ ಜನಸಂಖ್ಯೆ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಈ ದೇಶವು 130ನೇ ಸ್ಥಾನದಲ್ಲಿ ಇದೆ. ಪಲಿಯೋಲಿಥಿಕ್ ಯುಗದಲ್ಲಿ ಈ ಕ್ರೋಯೇಶಿಯಾ ದೇಶವು ಏರ್ಪಡುತ್ತದೆ. 6ನೇ ಶತಮಾನದಲ್ಲಿ ಇಲ್ಲಿಗೆ ಕ್ರೊಯೇಟರು ಬರುತ್ತಾರೆ. ಜೂನ್ 7, 1879ರಂದು ಮೊದಲ ಅಂತಾರಾಷ್ಟ್ರೀಯ ಸ್ವತಂತ್ರ ದೇಶವಾಗಿ ಗುರುತಿಸಲ್ಪಡುತ್ತದೆ. 46 ವರ್ಷಗಳ ನಂತರ ಅಂದರೆ 1925ರಲ್ಲಿ ಕಿಂಗ್ ಟೊಯಿಟ್ಲಾ ಮೊದಲ ರಾಜನಾಗುತ್ತಾನೆ. ಈ ಕ್ರೋಯೇಶಿಯಾ ಒಂದು ರಾಜ್ಯವಾಗಿ ಬದಲಾಗುತ್ತದೆ. 2 ದಶಕಗಳಿಂದ ಅದರ ಸಾರ್ವಭೌಮತ್ವವನ್ನು ಮುಂದುವರೆಸುತ್ತಿದೆ. ಯುಗೋಸ್ಲಾವಿಯಾ ರಾಜ್ಯದೊಟ್ಟಿಗೆ ಅನೇಕ ವರ್ಷಗಳ ನಂತರ ಜೂನ್ 25, 1991ರಲ್ಲಿ ಕ್ರೋಯೇಶಿಯಾ ಪೂರ್ತಿ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುತ್ತದೆ. ಕ್ರೊಯೇಷಿಯಾದ ರಾಜಧಾನಿ ಜಾಗ್ರೆಬ್. ಇದು ದೇಶದಲ್ಲಿಯೇ ಅತಿ ದೊಡ್ಡ ನಗರ. ಇದು ಏಪ್ರಿಲ್ 1941ರಲ್ಲಿ ಬಾಲ್ಕನ್ ದೇಶದ ರಾಜಧಾನಿಯಾಗಿ ಇರುತ್ತಿತ್ತು. ಈ ದೇಶದ ರಾಜಧಾನಿ ಪ್ರವಾಸಿಗರನ್ನು ತುಂಬಾನೇ ಆಕರ್ಷಿಸಿಕೊಳ್ಳುತ್ತಿದೆ. ಈ ದೇಶದ ರಾಜಧಾನಿಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಾರೆ. ಇಲ್ಲಿನ ಪ್ರಕೃತಿಯ ಸೌಂದರ್ಯವು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತದೆ. ಕ್ರೋಯೇಶಿಯಾ ದೇಶದ ಪ್ರಧಾನ ಭೂಭಾಗ ತೀರದಲ್ಲಿ 1200ಕ್ಕಿಂತಲೂ ಹೆಚ್ಚು ದ್ವೀಪಗಳನ್ನು ಹೊಂದಿದೆ. ಆದರೆ ಕ್ರೊಯೇಷಿಯಾದಲ್ಲಿ ಅತಿ ದೊಡ್ಡ ದ್ವೀಪ KRK. ಇದರ ವಿಸ್ತೀರ್ಣವು ಸುಮಾರು 406 ಚದರ ಕಿಲೋಮೀಟರ್ಗಳು. ಕ್ರೊಯೇಷಿಯಾದಲ್ಲಿ ಹರ್ಟ್ ಸಿಂಬಲ್ ಆಕಾರದಲ್ಲಿರುವ ದ್ವೀಪವು ಗೆಲೆನ್ಸಜೇಕ್. ಇದನ್ನು ಪ್ರೇಮ ದ್ವೀಪ ಅಥವಾ ಪ್ರೇಮಿಗಳ ದ್ವೀಪವೆಂದು ಕೂಡ ಕರೆಯುತ್ತಾರೆ. ಪ್ರಪಂಚದಲ್ಲಿನ ಅತಿ ಚಿಕ್ಕ ಪಟ್ಟಣ ಕ್ರೋಯೇಶಿಯಾ ದೇಶದಲ್ಲಿಯೇ ಇದೆ. ಅದರ ಹೆಸರು ಹಮ್. ಈ ಪಟ್ಟಣದಲ್ಲಿ ಜನಸಂಖ್ಯೆ ಕೇವಲ 30 ಮಂದಿ ಮಾತ್ರವೇ ಇರುತ್ತಾರೆ. ಕ್ರೋಯೇಶಿಯಾ ದೇಶವು ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವ ದೇಶ.
ಈ ದೇಶದಲ್ಲಿ ವರ್ಷಕ್ಕೆ ಸುಮಾರು 2717 ಗಂಟೆಗಳಿಗಿಂತಲೂ ಹೆಚ್ಚು ಸೂರ್ಯಾಸ್ತಮವು ಇರುತ್ತದೆ. ಇಲ್ಲಿ 39ರಿಂದ 42 ಡಿಗ್ರಿಗಳವರೆಗೂ ಉಷ್ಣಾಂಶ ಇರುತ್ತದೆ. ಈ ದೇಶದ ಜನಸಂಖ್ಯೆಯಲ್ಲಿ ತುಂಬಾ ಮಂದಿಗೆ ಹೆಲ್ತ್ ಅವೇರ್ನೆಸ್ ಹೆಚ್ಚಾಗಿ ಇರುತ್ತದೆ. ಇಲ್ಲಿ ಅಷ್ಟೊಂದು ಹೆಲ್ತಿಯಾಗಿ ಫಿಟ್ ಆಗಿ ಇರುತ್ತಾರೆ. ಇಲ್ಲಿನ ಪ್ರಜೆಗಳು ಏನು ಮಾಡಿದ್ರು ಮಾಡದೇ ಇದ್ರೂ ಬೆಳಿಗ್ಗೆ ಸಾಯಂಕಾಲ ಮಾತ್ರ ತಪ್ಪದೆ ವಾಕಿಂಗ್ ಮಾಡುತ್ತಾರೆ. ಕ್ರೋಯೇಶಿಯಾ ಈ ಪ್ರಪಂಚದಲ್ಲಿಯೇ ಅತ್ಯಂತ ಸುಂದರ ಸೂರ್ಯಾಸ್ತವಾಗುವ ದೇಶವಾಗಿದೆ. ಇಲ್ಲಿ ದಾಲ್ಮೇಶಿಯಾ ಎಂಬ ನಗರವಿದೆ. ಇಲ್ಲಿನ ಸನ್ಸೆಟ್ ವ್ಯೂ ತುಂಬಾನೇ ಅದ್ಭುತವಾಗಿರುತ್ತದೆ. ಇದನ್ನು ನೋಡುವುದಕ್ಕೆ ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಬರುತ್ತಿರುತ್ತಾರೆ. ಇಲ್ಲಿ ರೆಸ್ಟೋರೆಂಟ್ಗಳಿಗೆ ಬರಾನೇ ಇಲ್ಲ. ಇಲ್ಲಿ ಸೀ ಫುಡ್ ಹೆಚ್ಚಾಗಿ ಸಿಗುತ್ತದೆ. ಕ್ರೋಯೇಶಿಯಾ ರಾಷ್ಟ್ರಪತಿಯಾದ ಕೊಲಿಂದಾ ಗ್ರಾಬೆಲ್ ಬಹಳ ಸುಂದರವಾದ ಅಂತಾರಾಷ್ಟ್ರೀಯ ಮಹಿಳಾ ನಾಯಕಿ ಅಂತಲೇ ಗುರುತಿಸಿದ್ದಾರೆ. ಒಂದು ಸಮಯದಲ್ಲಿ ಅಮೆರಿಕಾದ ಮಾಜಿ ಅಧ್ಯಕ್ಷ ಟ್ರಂಪ್ಗೂ ಈಕೆಗೂ ಮಧ್ಯೆ ಸಂಬಂಧವಿತ್ತು ಎಂದು ಚರ್ಚೆ ಕೂಡ ನಡೆದಿತ್ತು. ಆಗಿನಿಂದಲೇ ಕೊಲಿಂದಾ ಗ್ರಾಬೆಲ್ ಪ್ರಪಂಚಕ್ಕೆ ಪರಿಚಯಳಾಗುತ್ತಾಳೆ. HBO famous series ಆದ ಗೇಮ್ ಆಫ್ ಥ್ರೋನ್ಸ್ ಫಿಲಿಂ ಶೂಟಿಂಗ್ಗಳು ಕ್ರೊಯೇಷಿಯಾದಲ್ಲಿನ dubrovnik ನಗರದಲ್ಲಿ ನಡೆದಿದೆ. ಇಲ್ಲಿ ಹಾಲಿವುಡ್ ಸಿನಿಮಾಗಳ ಶೂಟಿಂಗ್ಗಳು ಹೆಚ್ಚಾಗಿ ನಡೆಯುತ್ತಾ ಇರುತ್ತವೆ. ಕ್ರೋಯೇಶಿಯಾ ದೇಶದ ಲೇಗ್ರೆಡ್ ಪಟ್ಟಣದ ಸುತ್ತಲೂ ಹಚ್ಚ ಹಸಿರಾದ ಪ್ರಕೃತಿಯ ಸೌಂದರ್ಯದಿಂದ ಕೂಡಿದ್ದು ಆಹ್ಲಾದಕರವಾದ ವಾತಾವರಣದಿಂದ ಕೂಡಿದೆ. ಕಾರಣ ಏನು ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಬಹಳ ದಿನಗಳಿಂದ ಜನಸಂಖ್ಯೆ ಕಡಿಮೆಯಾಗುತ್ತಲೇ ಇದೆ. ಈ ನಗರದಲ್ಲಿ ಜನಸಂಖ್ಯೆ ಕಡಿಮೆಯಾಗಿದ್ದರಿಂದ ಮನೆಗಳೆಲ್ಲವೂ ಬಹುತೇಕ ಖಾಲಿಯಾಗಿವೆ. ಆದ್ದರಿಂದ ಅಲ್ಲಿನ ಸರ್ಕಾರವು ಜನಸಂಖ್ಯೆಯನ್ನು ಹೆಚ್ಚಿಸುವುದಕ್ಕೆ 2021ರಲ್ಲಿ ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತದೆ. ಲೇಗರ್ಡ್ ನಗರವನ್ನು ಜನಾವಾಸವನ್ನಾಗಿ ಮಾಡಲು ಹೊಸ ಆಲೋಚನೆಯನ್ನು ಮಾಡುತ್ತದೆ. ತುಂಬ ಅಗ್ಗವಾಗಿ ಇಲ್ಲಿ ಜನರಿಗೆ ಮನೆಗಳನ್ನು ನೀಡುತ್ತದೆ. ಯಾರು ಬೇಕಾದರೂ ಹಣ ಪಾವತಿಸಿ ಕಡಿಮೆ ಬೆಲೆಗೇನೆ ಇಲ್ಲಿ ಮನೆಯನ್ನು ಖರೀದಿಸಬಹುದು. ಇಲ್ಲಿ ಮನೆಯನ್ನು ಖರೀದಿ ಮಾಡುವವರಿಗಾಗಿ ಸರ್ಕಾರವೇ ಮನೆಯ ದುರಸ್ತಿಯ ನಿಮಿತ್ತ 25,000 ಕೋನಗಳನ್ನು ಸಲ್ಲಿಸುತ್ತದೆ. ಒಂದು ಕೋನ ಅಂದರೆ ನಮ್ಮ ಕರೆನ್ಸಿಯಲ್ಲಿ 12 ರೂಪಾಯಿಗಳಿಗೆ ಸಮಾನ. ಇವರು ಕರೆನ್ಸಿಯನ್ನು ಕೋನಗಳು ಎಂದು ಕರೆಯುತ್ತಾರೆ. ಆದರೆ ಮನೆ ಖರೀದಿಗೆ ಹಲವು ಷರತ್ತುಗಳನ್ನು ವಿಧಿಸಿದೆ. ಕನಿಷ್ಠ 18 ವರ್ಷಗಳ ಕಾಲ ಇಲ್ಲಿಯೇ ಜೀವಿಸಬೇಕು, 40 ವರ್ಷಗಳ ಒಳಗಾಗಿದ್ದು ಧನವಂತರಾಗಿರಬೇಕು. ಈ ಕಂಡೀಷನ್ಸ್ಗೆ ಓಕೆ ಆದರೆ ಆರಾಮಾಗಿ ಅಲ್ಲಿ ಮನೆ ಖರೀದಿ ಮಾಡಿ ಸೆಟಲ್ ಆಗಬಹುದು. ಇಂದಿಗೇನೆ ಈ ನಿಬಂಧನೆಗಳಿಗನುಸಾರ ತುಂಬ ಮನೆಗಳನ್ನು ಮಾರಿದ್ದಾರೆ. 2018 FIFA World Cup final France ತಂಡದ ವಿರುದ್ಧ ಸೋತ ದೇಶ ಕ್ರೋಯೇಶಿಯಾ. ಸೋತು ಹೋದರೂ ಕೂಡ ಅವರು ಅವರ ದೇಶದಲ್ಲಿ ಹೀರೋಗಳಾಗುತ್ತಾರೆ. ಯಾವುದೇ ರೀತಿಯ ನಿರೀಕ್ಷೆಗಳಿಲ್ಲದೆ ಬಂದ ಕ್ರೋಯೇಶಿಯಾ ತಂಡವು ಇತರೆ ತಂಡಗಳೆಲ್ಲವನ್ನು ಸೋಲಿಸಿ ಫೈನಲ್ ತನಕ ಹೋಗುವುದನ್ನು ನೋಡಿ ಪ್ರಪಂಚವೆಲ್ಲ ಆಶ್ಚರ್ಯಗೊಳಗಾಗುತ್ತದೆ. 40 ಲಕ್ಷ ಜನಸಂಖ್ಯೆ ಇರುವ ಕ್ರೋಯೇಶಿಯಾ ದೇಶವು ಫೈನಲ್ ತನಕ ಬಂದದ್ದು ತುಂಬ ದೊಡ್ಡ ಸಾಧನೆ ಎಂದೇ ಹೇಳಬಹುದು. ಫೈನಲ್ ಮ್ಯಾಚನ್ನು ನೇರವಾಗಿ ನೋಡುವುದಕ್ಕೆ ಆ ದೇಶದ ರಾಷ್ಟ್ರಪತಿ ಕೊಲಿಂದಾ ಗ್ರಾಬೆಲ್ ತೆರಳಿ ಬರುತ್ತಾರೆ. ಸ್ಟೇಡಿಯಂನಲ್ಲಿ ಕುಳಿತುಕೊಂಡು ಮ್ಯಾಚನ್ನು ನೋಡಿದ ಅವರು ಸೋತು ಹೋದ ನಂತರ ಆಟಗಾರರನ್ನು ಸಾಂತ್ವನ ಮಾಡಿದ ರೀತಿ ಎಲ್ಲರ ಹೃದಯವನ್ನು ಗೆಲ್ಲುತ್ತದೆ. ಅವರು ಮಾತನಾಡುತ್ತಾ, ನಮ್ಮ ದೇಶವು ಚಿಕ್ಕದೇ ಆಗಿರಬಹುದು, ಆದರೆ ನಮ್ಮ ಆಶಯಗಳು ದೊಡ್ಡವು ಎನ್ನುತ್ತಾ ನಮ್ಮ ದೇಶದ ಫುಟ್ಬಾಲ್ ಟೀಮ್ ಸೃಷ್ಟಿಸಿದ ಸಂಚಲನವು ಪ್ರಪಂಚದಾದ್ಯಂತ ನೆನಪಿನಲ್ಲಿಟ್ಟುಕೊಳ್ಳುವ ಹಾಗೆ ಮಾಡಿದೆ ಎನ್ನುತ್ತಾರೆ.
ಕ್ರೊಯೇಷಿಯಾದಲ್ಲಿ ಮದ್ಯವನ್ನು ಹೆಚ್ಚು ಕುಡಿಯುತ್ತಾರೆ. ಹೆಚ್ಚು ಡ್ರಿಂಕ್ಸ್ ಮಾಡುವ ದೇಶಗಳ ಪಟ್ಟಿಯಲ್ಲಿ ಕ್ರೋಯೇಶಿಯಾ 14ನೇ ಸ್ಥಾನದಲ್ಲಿ ಇದೆ. ನಮ್ಮಲ್ಲಿ ತುಂಬ ಮಂದಿ ಟೈ ಕಟ್ಟಿಕೊಂಡು ಹ್ಯಾಂಡ್ಸಮ್ ಆಗಿ ಕಾಣಿಸುತ್ತಾರೆ. ಆದರೆ ಈ ಟೈಯನ್ನು ಮೊದಲು ಕಟ್ಟಿಕೊಂಡಿದ್ದು, ತಯಾರಿಸಿದ್ದು ಮಾತ್ರ ಈ ದೇಶದಲ್ಲಿಯೇ ಎಂದು ಹೇಳಬಹುದು. ಈ ದೇಶದಲ್ಲಿ ಎಸಿಯನ್ನು ಹೆಚ್ಚಾಗಿ ಬಳಸುವುದಿಲ್ಲ. ಎಸಿಯನ್ನು ಹೆಚ್ಚಾಗಿ ಬಳಸುವುದರಿಂದ ಅನಾರೋಗ್ಯಕ್ಕೀಡಾಗುತ್ತೀವಿ ಎಂಬುದು ಇವರ ನಂಬಿಕೆ. ಇಲ್ಲಿ ಉಷ್ಣತೆಯು ಕಡಿಮೆ ಏನೂ ಇರುವುದಿಲ್ಲ. 39ರಿಂದ 42 ಡಿಗ್ರಿಗಳವರೆಗೂ ಇರುತ್ತದೆ. ಆದರೂ ಕೂಡ ಈ ದೇಶದಲ್ಲಿ ಎಸಿಯನ್ನು ತುಂಬ ಕಡಿಮೆನೇ ಉಪಯೋಗಿಸುತ್ತಾರೆ. ಈ ದೇಶದಲ್ಲಿ ಹುಡುಗಿಯರು ಬಹಳ ಸುಂದರವಾಗಿಯೂ ವಿನಯವಾಗಿ ಇರುತ್ತಾರೆ. ಇಲ್ಲಿ 70%ವರೆಗೂ ಲವ್ ಮ್ಯಾರೇಜಸ್ ಜರುಗುತ್ತಾ ಇರುತ್ತವೆ. ಸ್ಕೂಲ್ ಏಜ್ನಿಂದಲೇ ಪ್ರೀತಿಯಲ್ಲಿ ಬೀಳುತ್ತಾರೆ. ಕ್ರೊಯೇಷಿಯಾದಲ್ಲಿ ಎಜುಕೇಷನ್ ಅನ್ನೋದು ಫ್ರೀ. ಇಲ್ಲಿ ಸ್ಕೂಲ್ ಫೀಸ್ನಂತಹವು ಏನೂ ಇರುವುದಿಲ್ಲ. ಆದರೆ ಟ್ಯಾಕ್ಸ್ ಮಾತ್ರ ತುಂಬ ಹೆಚ್ಚೇ ಪಾವತಿಸಬೇಕಾಗಿರುತ್ತದೆ. ಹೆಚ್ಚು ಟ್ಯಾಕ್ಸ್ ಕಟ್ಟುವುದಕ್ಕೆ ಈ ಕ್ರೊಯೇಷಿಯನ್ನರು ಹೆಚ್ಚಾಗಿ ಚಿಂತೆಯೇನೂ ಮಾಡುವುದಿಲ್ಲ. ಯಾಕೆಂದರೆ ಎಜುಕೇಷನ್ ಮತ್ತು ಹೆಲ್ತನ್ನು ಸರ್ಕಾರವು ನೋಡಿಕೊಂಡ್ರೆ ಟ್ಯಾಕ್ಸ್ ಕಟ್ಟುವುದಕ್ಕೆ ತೊಂದರೆ ಏನಿರುತ್ತದೆ ಹೇಳಿ? ಈ ದೇಶವು ತುಂಬಾ ಚಿಕ್ಕದು, ಆದರೆ ಸುಂದರವಾದುದು ಮತ್ತು ತುಂಬಾ ಅಭಿವೃದ್ಧಿಯಾಗಿದೆ. ಈ ದೇಶದ ಆದಾಯವು ಹೆಚ್ಚಾಗಿ ಟೂರಿಸಂ ಮೇಲೆ ಡಿಪೆಂಡ್ ಆಗಿರುತ್ತದೆ. ಕ್ರೊಯೇಷಿಯಾದಲ್ಲಿ ನೋಡಬೇಕಾಗಿರುವ ಮುಖ್ಯವಾದ ಪ್ರದೇಶಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಪ್ಲಿಟ್ವಿಸ್ ಲೇಕ್ಸ್ ನ್ಯಾಷನಲ್ ಪಾರ್ಕ್. ಈ ಪಾರ್ಕ್ ಅನ್ನೋದು ಸೆಂಟ್ರಲ್ ಕ್ರೊಯೇಷಿಯಾದಲ್ಲಿ 295 ಚದರ ಕಿಲೋಮೀಟರ್ಗಳಷ್ಟು ಕಾಡು ರಿಸರ್ವ್ ಪ್ರದೇಶದಲ್ಲಿ ಇದೆ. ಕ್ರೋಯೇಶಿಯಾ ಹೋದವರು ತಪ್ಪದೇ ನೋಡಬೇಕಾದ ಪ್ರದೇಶವಿದು. ಸ್ಪ್ಲಿಟ್ ಎಂಬ ನಗರವು ಕ್ರೊಯೇಷಿಯಾದ ಎರಡನೇ ಅತಿ ದೊಡ್ಡ ನಗರ. ಇದು ದಾಲ್ಮೇಷಿಯಾ ಪ್ರಾಂತ್ಯದಲ್ಲಿ ಇದೆ. ಇದು ಅಡ್ರಿಯಾಟಿಕ್ ಸಮುದ್ರ ಉತ್ತರ ದಿಕ್ಕಿನಲ್ಲಿರುವ ಮಧ್ಯ ಪರ್ಯಾಯ ದ್ವೀಪವಾಗಿದೆ ಮತ್ತು ಅದರ ನೆರೆಹೊರೆಯಲ್ಲಿ ವಿಸ್ತರಿಸಿ ಇದೆ. ಝಾಗ್ರೆಬ್. ಝಾಗ್ರೆಬ್ ಕ್ರೊಯೇಷಿಯಾದ ರಾಜಧಾನಿ. ಈ ನಗರವು 18 ಮತ್ತು 19ನೇ ಶತಮಾನದ ಆಸ್ಟ್ರೋ ಹಂಗೇರಿಯನ್ ನಿರ್ಮಾಣದಲ್ಲಿ ವಿಭಿನ್ನವಾಗಿ ಇರುತ್ತದೆ. ಇಲ್ಲಿ outdoor caves, outdoor shops, museums ಇನ್ನೂ ತುಂಬಾನೇ ಆಕರ್ಷಣೆಗಳು ಇಲ್ಲಿನ ಪ್ರತ್ಯೇಕತೆ ಎಂದೇ ಹೇಳಬಹುದು. ಇನ್ನು ಇಲ್ಲಿ ಮುಖ್ಯವಾಗಿ ಝಾದರ್, ಪುಲಾ, ರೋವಿಂಜ್ನಂತಹ ನೋಡಲೇಬೇಕಾದ ಪ್ರದೇಶಗಳು ತುಂಬಾನೇ ಇವೆ. ಸ್ನೇಹಿತರೆ, ನೋಡಿದ್ರಲ್ವಾ, ಇದೇನೇ ಕ್ರೊಯೇಷಿಯಾ ದೇಶದ ಕೆಲವೊಂದಿಷ್ಟು ಆಸಕ್ತಿಕರ ವಿಷಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸುವ ನೋಟಿಫಿಕೇಷನ್ ಬೆಲ್ನ ಆನ್ನಲ್ಲಿ ಇಟ್ಟುಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.